ಮದ್ದೂರು ಪಟ್ಟಣದ ಹಿಂದೂಗಳ ಆರಾಧ್ಯ ದೈವ ಗಣಪತಿ ವಿಸರ್ಜನೆ ಮೆರವಣಿಗೆಯಲ್ಲಿ ರಹೀಂ ನಗರದಲ್ಲಿರುವ ಮಸೀದಿ ಒಳಗಿನಿಂದ ಕಿಡಿಗೇಡಿಗಳು ಗಲಭೆಕೋರರು ಗಣಪತಿ ಹಾಗೂ ಭಕ್ತರ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಹಲವಾರು ಭಕ್ತರಿಗೆ ಗಾಯಗಳಾಗಿ ಹಾಗೂ ಗಣಪತಿ ಮೂರ್ತಿ ಭಗ್ನಗೊಂಡಿದೆ ಈ ಕಲ್ಲು ತೂರಾಟದ ಯೋಜನೆ ಪೂರ್ವಕ ನಡೆದಿದ್ದು ಹೊರಗಡೆಯಿಂದ ಬಂದವರು ಹಾಗೂ ಸ್ಥಳೀಯ ಮುಸ್ಲಿಂ ಗೂಂಡಗಳಿಂದ ನಡೆದಿದೆ ಈ ಘಟನೆ ಖಂಡಿಸಿ ಸಾರ್ವಜನಿಕರು ಗಣಪತಿ ಭಕ್ತರು ಶಾಂತಿಯುತ ಹೋರಾಟ ಮಾಡುವಾಗ ಏಕಾಏಕಿ ಚಾರ್ಜ್ ಮಾಡಿರುವುದು ಖಂಡನೀಯವಾಗಿದೆ ಮಹಿಳೆಯರ ಮೇಲೆ ಹಲ್ಲೆ ಮಾಡಿದ ಪೊಲೀಸರನ್ನು ಅಮಾನತು ಮಾಡಬೇಕು ಕಲ್ಲು ತೋರಾಟದ ಗಲಭೆಯ ಹಿಂದೆ ಹಲವು ಮೂಲಭೂತ ಸಂಘಟನೆಗಳು ಇದೆ ಎಂಬ ಅನುಮಾನ ಮೂಡಿದೆ ಕೂಡಲೇ ಸೂಕ್ತ ತನಿಖೆ ಮಾಡಿ ಹಿಂದೆ ಇರುವವರನ್ನು ಹಾಗೂ ಗಲಭೆಕೋರರನ್ನು ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಸಾರ್ವಜನಿಕರಿಗೆ ಭಕ್ತರಿಗೆ ಆಗಿರುವ ಗಾಯದ ಉಚಿತ ಚಿಕಿತ್ಸೆ ಹಾಗೂ ಆಸ್ತಿ ಹಾನಿಯ ವೆಚ್ಚವನ್ನು ಗಲಭೆಕೋರರಿಂದ ವಸೂಲಿ ಮಾಡಿ ತೊಂದರೆ ಆದವರಿಗೆ ಕೊಡಬೇಕು ಎಂದು ಆಗ್ರಹಿಸುತ್ತೇವೆ ಗಲಬೆ ಯೋಜನೆ ಪೂರ್ವತಾವಾಗಿ ನಡೆದಿತ್ತು ಹೊರಗಡೆಯಿಂದ ಬಂದವರು ಅವರು ಸ್ಟಡಿಯಾ ಮುಂತಾದಗಳಿಂದ ನಡೆದಿದೆ ಈ ಘಟನೆ ಖಂಡಿಸಿ ಸಾರ್ವಜನಿಕರು ಗಣಪತಿ ಭಕ್ತರು ಸಾಂತ್ವನ ಹೊರಡುವಾಗ ಏಕೈಕ ಲಾಟಿ ಚಾರ್ಜ್ ಮಾಡಿರುವುದು ಖಂಡನೀಯವಾಗಿದೆ ಮಹಿಳೆಯರ ಮೇಲೆ ಅಲ್ಲ ಮಾಡಿದ ಪೊಲೀಸರು ಗಲಭೆ ಇದೆ ಹಲವು ಮೂಲಭೂತ ಸಂಘಟನೆಗಳು ಎಂಬ ಅನುಮಾನ ಮೂಡಿದೆ ಕೂಡಲೇ ಸೂಕ್ತ ತನಿಖೆ ಮಾಡಿ ಇಲ್ಲೆ ಇರುವವರನ್ನು ಹಾಗೂ ಗಲಭೆ ಬಂಧಿಸಿ ಬಂದಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಸಾರ್ವಜನಿಕವಾಗಿ ಭಕ್ತರಿಗಾಗಿರುವ ಗಾಯದ ಉಚಿತ ಉಚಿತ ಚಿಕಿತ್ಸೆ ಹಾಗೂ ಆಸ್ತಿಯಾಗಿ ವೆಚ್ಚವನ್ನು ಗಲಭೆಕೋರರಿಂದ ವಸೂಲಿ ಮಾಡಿ ತೊಂದರೆಯಾದವರಿಗೆ ಕೊಡಬೇಕು ಎಂದು ಆಗ್ರಹಿಸುತ್ತೇವೆ ಗಲಭೆ ಕೋರ ಬಗ್ಗೆ ವಿವರಿಸಿದರೆ ಮುಂದಿನ ದಿನಗಳಲ್ಲಿ ಈದ್ ಮಿಲಾದ್ ಹಬ್ಬವನ್ನ ಕುಟುಂಬರು ಆಚರಿಸಿದ್ರು ಎಂದಿನಂತೆ ಅದು ವಿಶೇಷವಾಗಿ ಈ ವರ್ಷ ಎಲ್ಲೋ ಒಂದು ಕಡೆ ಅವ್ರಿಗೆ ಪುಷ್ಟಿ ಕೊಡುವಂತ ಸರ್ಕಾರ ಇದೆ ಅಂತನೆ ಅಂತಾನೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕವಾಗಿ ಮೆರವಣಿಗೆ ಮಾಡಿ ಅವರ ಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡಿದ್ರು ಮದ್ದೂರಿನಲ್ಲೂ ಕೂಡ ಐತಿಹಾಸಿಕವಾದಂಥ ಮೆರವಣಿಗೆ ಮುಖಾಂತರ ಈದ್ ಮಿಲಾದ ಸ ಹಬ್ಬವನ್ನು ಆಚರಣೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಶಾಂತಿಯನ್ನು ಕಾಪಾಡಿಕೊಂಡು ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಹಿಂದೂ ಸಮಾಜ ಅವ್ರ ಜೊತೆ ಸಂಪೂರ್ಣವಾಗಿ ಯಾವುದೇ ಒಂದು ಅಸೂಹೆ ಇಲ್ಲದೇ ಆ ಹಬ್ಬವನ್ನು ಆಚರಣೆ ಮಾಡೋದರಲ್ಲಿ ಅವರೂ ಕೂಡ ಯಾವುದೇ ಒಂದು ರೀತಿಯಲ್ಲಿ ಗಲಭೆ ಇರೋ ರೀತಿಯಲ್ಲಿ ಎಲ್ಲೇ ಒಂದು ಸಣ್ಣ ಪುಟ್ಟ ಲೋಪ ಆಗದಿರೋ ರೀತಿಯಲ್ಲಿ ಅವ್ರ ಜೊತೆ ಕೈ ಜೋಡಿಸ್ತಂಥದ್ದು ಆದರೆ ಮೂವತ್ತು ವರ್ಷಗಳ ದಿಂದ ಯಾವುದೇ ಒಂದು ಕೋಮು ಗಲಭೆ ಆಗದೇ ಶಾಂತಿಯುತವಾಗಿ ಮದ್ದೂರಿನಲ್ಲಿ ಎಲ್ಲ ಕೋಮುಗಳು ಅವ್ರ ಬಾಡಿಗೆ ಅವರು ಜೀವನ ಮಾಡಿಕೊಂಡು ಅವರವರ ಧರ್ಮಾಚರಣೆಯನ್ನು ಮಾಡಿಕೊಂಡು ಬಂದಂಥ ಸಂದರ್ಭದಲ್ಲಿ ಒಂದು ಸಣ್ಣ ಬೀದಿನಲ್ಲಿ ಒಂದು ಸುಮಾರು ಐವತ್ತರಿಂದ ನೂರು ಜನ ಅಷ್ಟೇ ಅದನ್ನೇನೋ ದೊಡ್ಡ ಸಂಖ್ಯೆನಲ್ಲೇನಲ್ಲ ಐವತ್ತರಿಂದ ನೂರು ಜನ ಗಣೇಶ ವಿಸರ್ಜನೆ ಕಾರ್ಯಕ್ರಮವನ್ನು ಭಾನುವಾರ ರಾತ್ರಿ ಮಾಡೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಅದನ್ನು ಪೂರ್ವ ನಿಯೋಜಿತವಾಗಿ ಅಲ್ಲಿ ಇದ್ದಂಥ ಒಂದು ಅನಧಿಕೃತವಾಗಿ ಕಟ್ಟಿದಂಥ ಮಸೀದಿಯ ಮೇಲಿಂದ ಚಪ್ಪಲಿಗಳು ಕಲ್ಲುಗಳನ್ನ ರಾಡ್ಗಳಲ್ಲೇ ತಂದು ಅಲ್ಲಿ ಬ ಇದ್ದಂಥ ಮೆರವಣಿಗೆ ಹೋಗ್ತಾ ಇದ್ದಂಥ ಭಕ್ತಾದಿಗಳ ಮೇಲೆ ಒಂದು ದಾಳಿಯನ್ನು ಮಾಡಿ ಅಲ್ಲಿ ಚದುರಿಸುವಂಥ ಕೆಲಸವನ್ನು ಮಾಡಿದಂಥ ಕಿಡಿಗೇಡಿಗಳನ್ನ ಅವ್ರನ್ನ ನಿಜವಾಗ್ಲೂ ಹೇಳ್ತೀನಿ ಕಿಡಿಗೇಡಿಗಳೆಲ್ಲ ರೌಡಿಗಳೆಲ್ಲ ಭಯೋತ್ಪಾದಕರು ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೇನೆ ಯಾಕೆ ಅಂತ ಹೇಳಿದ್ರೆ ಅವರು ಗಲಭೆಯನ್ನು ಉಂಟು ಮಾಡಬೇಕು ಅನ್ನೋ ಪೂರ್ ಪೂರ್ವ ನಿಯೋಜಿತ ಒಂದು ಇಂದನೇ ಒಂದು ಬಂದು ಶಾಂತಿಯನ್ನು ಇದು ಮಾಡಿಸಿ ಅದನ್ನು ಕೋಮು ಗಲಭೆ ಆಗಬೇಕು ಅನ್ನೋ ಒಂದು ಕಾರಣದಿಂದನೇ ಅಲ್ಲಿ ಗಣಪತಿ ಮೆರವಣಿಗೆಯನ್ನು ಇದ್ದಂಥ ಭಕ್ತಾದಿಗಳ ಮೇಲೆ ಒಂದು ಮೇಲಿಂದ ಮಸೀದಿ ಒಳಗೆಲ್ಲಾರು ಚಪ್ಪಲಿಯನ್ನು ನೋಡ್ತೀರಾ ಮಸೀದಿ ಒಳಗಡೆ ದಪ್ಪ ದಪ್ಪ ಕಲ್ಲುಗಳನ್ನ ನೋಡ್ತೀರಾ ಮೇಲಿಂದ ಆ ಕಲ್ಗಳನ್ನ ಎಸೆಯುವಂಥ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಸಂಪೂರ್ಣ ಪೂರ್ಣ ಇದು ಪೂರ್ವ ನಿಯೋಜಿತ ಅದು ನಮ್ಮವರು ಯಾರುವೇ ಅದನ್ನು ಪ್ರಚೋದನೆಯನ್ನು ಮಾಡಿದೇ ಅವರು ಪ್ಲಾನ್ ಮಾಡಿಕೊಂಡು ಬಂದಂಥ ಮಾಡಿ ದಾಳಿಯನ್ನು ಮಾಡಿದಂಥದ್ದು ಮತ್ತು ಅಲ್ಲಿ ಸೆಕ್ಯೂರಿಟಿಗೆ ಅಂತ ಇದ್ದಂಥ ನಾಲ್ಕೈದು ಪೊಲೀಸ್ಗಳ ಮೇಲೂ ಕೂಡ ದಾಳಿಯನ್ನು ಮಾಡಿದಂಥದ್ದು ಇದೆಲ್ಲ ನೋಡಿದ್ರೂ ಕೂಡ ಇಲ್ಲಿ ಜಿಲ್ಲಾಡಳಿತ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ ಆಗಲಿ ಸ್ಥಳೀಯ ಎಮ್ ಎಲ್ ಎನೇ ಆಗಲಿ ಪೊಲೀಸರು ಅವರಿಗೆ ಫ್ರೀ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟು ಹೋಗಿ ಇಂಥ ಭಯೋತ್ಪಾದಕರನ್ನ ನೀವು ರಾತ್ರಿ ಒಂದು ರಾತ್ರಿ ಅವ್ರನ್ನ ಕರ್ಕೊಂಡು ಬಂದು ನೀವು ಅವ್ರನ್ನ ಮಟ್ಟ ಹಾಕುವಂಥ ಕೆಲಸವನ್ನು ನೀವು ಮಾಡಿ ಅವ್ರಿಗೆ ಬುದ್ಧಿ ಕಲಿಸುವಂಥ ಕೆಲಸವನ್ನು ಮಾಡಿ ಅಂತ ಹೇಳ್ದೇನೆ ಮುಸಲ್ಮಾನರು ಮಾಡಿದರೆ ಅವ್ರನ್ನ ಯಾರು ಮುಟ್ಬೇಡಿ ಅನ್ನೋ ರೀತಿಯಲ್ಲಿ ಪೊಲೀಸರನ್ನ ಕಟ್ಟಾಕುವಂಥ ಕೆಲಸವನ್ನು ಮಾಡಿದಂಥದ್ದು ಇವತ್ತು ಜಿಲ್ಲಾಡಳಿತ ಈ ಕಾಂಗ್ರೆಸ್ ಸರ್ಕಾರ ಆಮೇಲೆ ಸೊ ಬೆಳಗ್ಗೆ ನೆನ್ನೆ ಬೆಳಗ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರು ಹಿಂದೂ ಜನಾಂಗ ಇವತ್ತು ಎದ್ದು ದಂಗೆ ಎದೆಳ್ತಾ ಇದೆ ಅಂತ ಗೊತ್ತಾದ ಮೇಲೆ ಕಂಡುರಿಸುವಂಥ ಕೆಲಸಕ್ಕೆ ಬಂದು ಒಂದು ಎಂಟತ್ತು ಜನನ ಅರೆಸ್ಟ್ ಮಾಡಿದ್ದೀವಿ ಅರೆಸ್ಟ್ ಮಾಡಿದ್ದೀವಿ ಅಂತೇಳಿ ಅಲ್ಲಲ್ಲಿ ಅಲ್ಲಲ್ಲಿ ಸುದ್ದಿಯನ್ನು ಮಾಡಿದಂಥದ್ದು ನಿನ್ನೆ ಮಾಡಿದಂಥ ಬೆಳಗ್ಗೆ ಸ್ವಯಂ ಪ್ರೇರಿತ ಏನು ಮೆರವಣಿಗೆ ಪ್ರತಿಭಟನೆ ಆಯಿತು ಆ ಪ್ರತಿಭಟನೆಗೆ ಏನು ಪೊಲೀಸರು ಅರೇಂಜ್ ಮಾಡಿಕೊಂಡ್ರಲ್ಲ ಅದನ್ನು ಹಿಂದಿನ ದಿವಸನೇ ಅರ್ಧ ಭಾಗ ಮಾಡಿತ್ತು ಅಂತ ಹೇಳಿದ್ರೆ ಈ ಒಂದು ಕಾರ್ಯನೇ ನಡೀತಾ ಇರಲಿಲ್ಲ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಾವೆಲ್ಲೋ ಒಂದು ಕಡೆ ಇದು ಸಂಪೂರ್ಣ ಒಂದು ಕೋಮಿನ ಸರ್ಕಾರ ಇದು ನಾವು ಏನು ಮಾಡಿದ್ರು ನಡೆಯುತ್ತೆ ಒಂದು ರೀತಿ ಭಯದ ವಾತಾವರಣನ ಸೃಷ್ಟಿ ಮಾಡೋದಕ್ಕೆ ಹೊರಟಿರುವಂಥ ಒಂದು ಕೋಮನ್ನು ಓಲೈಸ್ಕೊಂಡು ಇವತ್ತು ಕೈ ಕಟ್ಕೊಂಡು ಪೊಲೀಸರು ಜಿಲ್ಲಾಡಳಿತದ ಕೈ ಕಟ್ಟಾಕುವಂಥ ಕೆಲಸವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಇದ್ರ ವಿರುದ್ಧವಾಗಿ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ ಎಲ್ಲ ಹಂತದಲ್ಲೂ ಪ್ರತಿಭಟನೆಯನ್ನು ಮಾಡ್ತೀವಿ ಹೆಚ್ಚಿತು ಅಂತ ಹೇಳಿದ್ರೆ ಪೊಲೀಸರು ಇವತ್ತು ಹೆಂಗೆ ಮೊನ್ನೆ ಕೈ ಕಟ್ಟುಕೊಟ್ ಕೂತಿದ್ರು ಅದೇ ಥರ ಕೈ ಕೊಟ್ಕೊಂಡಿರಲಿ ನಾವುಗಳು ಅದನ್ನು ಬುದ್ಧಿ ಕಲಿಸುವಂಥ ಕೆಲಸವನ್ನು ಹಿಂದೂ ಕಾರ್ಯಕರ್ತರು ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ ಅಂತೇಳಿ ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ ಜಿಲ್ಲಾಡಳಿತ ತಕ್ಷಣವೇ ಕೈಗೆ ಇದು ಎಚ್ಚೆತ್ಕೊಳ್ಬೇಕು ಇವ್ರ ಮೇಲೆ ರೌಡಿ ಶೀಟರ್ಗಳೆಲ್ಲ ಎನ್ ತನಿಖೆ ಆಗಬೇಕು ಇವತ್ತು ಒಂದು ಸಣ್ಣ ಬುರುಡೆಯನ್ನು ಇಟ್ಕೊಂಡು ಒಬ್ಬ ಅರೆ ಹುಚ್ಚ ಬಂದು ಧರ್ಮಸ್ಥಳ ಶ್ರೀ ಕ್ಷೇತ್ರದ ಮೇಲೆ ಏನೇನು ಅಂತ ಅಂತೇಳಿ ಒಂದು ಎಸ್ ಐ ಟಿ ತನಿಖೆ ಮಾಡಿಕೊಂಡು ಹತ್ತಾರು ಕೋಟಿ ವೆಚ್ಚವನ್ನ ಮಾಡಿಕೊಂಡು ಒಂದು ಶ್ರೀ ಕ್ಷೇತ್ರವನ್ನು ಅಪವಿತ್ರ ಮಾಡುವಂತ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಲ್ಲ ಇವತ್ತು ಅಲ್ಲಿ ಪೂರ್ವ ನಿಯೋಜಿತವಾಗಿ ಮಸೀದಿಯಲ್ಲಿ ಶಸ್ತ್ರಾಸ್ತ್ರಗಳನ್ನ ಇಟ್ಕೊಂಡು ಹಿಂದೂಗಳ ಮೇಲೆ ದಾಳಿಯನ್ನ ಮಾಡ್ತಲ್ಲ ಈ ಮಸೀದಿಯನ್ನ ಮೊದಲು ಸೀಸ್ ಮಾಡಬೇಕು ಮಸೀದಿಗಳಲ್ಲಿ ಏನೇನು ನಡೀತಾ ಇದೆ ಅನ್ನುವಂಥ ತನಿಖೆಯನ್ನ ಆಗ್ಬೇಕು ಇದನ್ನ ಮದ್ರಾಸಗಳಲ್ಲಿ ಏನೇನಾಗ್ತಾ ಇದೆ ಅಂತ ತನಿಖೆಯನ್ನ ಆಗ್ಬೇಕು ಮತ್ತೆ ಇದು ಎಸ್ ಐ ಟಿ ಅಲ್ಲ ಈ ರಾಜ್ಯ ಸರ್ಕಾರ ಇದರಲ್ಲಿ ಈ ಮಾಡುವಂಥದ್ದು ಏನೂ ಇಲ್ಲ ಇದರಲ್ಲಿ ಇದು ಓಲೈಕೆ ಸರ್ಕಾರ ಅಂತ ಗೊತ್ತು ಎನ್ ಐ ಎಗೆ ಇದನ್ನು ಒಪ್ಪಿಸ್ಬೇಕು ಅಂತೇಳಿ ತಕ್ಷಣವೇ ಆಗ್ರಹ ಮಾಡಿ ಹಿಂದೂ ಕಾರ್ಯಕರ್ತರಲ್ಲಿ ನಮ್ಮ ಹಿಂದೂ ಸಮಾಜದಲ್ಲಿ ಇವರು ತಕ್ಷಣವೇ ಕ್ಷಮೆಯನ್ನು ಕೇಳಬೇಕು ಇದರಲ್ಲಿ ತಪ್ಪಾಗಿದೆ ಅಂತೇಳಿ ಒಪ್ಕೊಳ್ಬೇಕು ಇವತ್ತು ನಾವಿವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ ನಿನ್ನೆ ಸಾರ್ವಜನಿಕವಾಗಿ ವಾಲಂಟಿಯಾಗಿ ಪ್ರತಿಭಟನೆಯನ್ನು ಮಾಡಿದ್ದಾರೆ ಆದರೆ ಇವತ್ತು ಕಾಂಗ್ರೆಸ್ ಅವ್ರು ಏನು ಮಾಡ್ತಾ ಇದ್ದಾರೆ ಇವತ್ತು ಯಾವ ರೀತಿ ಅವರ ನೆರೆಟಿವನ್ನು ತಿರುಚಬೇಕು ಇದನ್ನ ಅಂತೇಳ್ಬಿಟ್ಟು ಪಾರ್ಲಿಗೆ ಇವತ್ತು ಸಾರ್ವಜನಿಕರ ಮುಂದೆ ಬರಕ್ ಆಗ್ತಾ ಇಲ್ಲ ಅವರು ಅವ್ರು ಹೋಗ್ಬಿಟ್ಟು ಅವ್ರ ರೂಮ್ ನಲ್ಲಿ ಕೂತ್ಕೊಂಡು ಇವತ್ತು ಸಭೆಯನ್ನ ಕರ್ಕೊಂಡು ಯಾವ ರೀತಿ ಇದನ್ನ ನ್ಯೂಸ್ ಕೇಳಬೇಕು ಅನ್ನೋಂಥದನ್ನ ಇವತ್ತು ಹೇಳಿ ಈ ತರವನ್ನ ಇವರು ಪ್ರದರ್ಶನ ಮಾಡ್ತಾ ಇದ್ದಾರೆ ಇವನ್ನೆಲ್ಲ ಧಿಕ್ಕರಿಸಿ ಇವತ್ತು ಡಿ ಸಿ ಅವರಿಗೆ ನಾವು ಮೆಮೋಣವನ್ನು ಕೊಡ್ತಾ ಇದೀವಿ ರಾಜ್ಯ ಸರ್ಕಾರಕ್ಕೆ ಇದನ್ನ ತಕ್ಷಣವೇ ತಿಳಿಸಬೇಕು ಮುಂದಿನ ದಿವಸಗಳಲ್ಲಿ ಏನೇ ಅನಾಹುತ ಆಯ್ತು ಅಂತ ಹೇಳಿದ್ರೆ ಜಿಲ್ಲಾಡಳಿತ ಪೊಲೀಸು ಮತ್ತೆ ಈ ರಾಜ್ಯ ಸರ್ಕಾರ ಹೊಣೆ ಅಂತೇಳಿ ಇವತ್ತು ಹೇಳ್ತಾ ಮಾತು ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ